ಒಂದು ಆಂಬುಲೆನ್ಸ್ ಮೇಲೆ ಮರ ಬೀಳ್ತು. ಅವತ್ತಿಂದ ಕಾರ್ಪೊರೇಷನ್ನು ವಿತ್ ಅರಣ್ಯ ಅಧಿಕಾರಿಗಳಿಗೆ ಸತತವಾಗಿ 15 ಡೇಸ್ ಓಡಾಡಿದ್ದೀನಿ. ಅವ್ರು ಯಾರೂ ರೆಸ್ಪಾನ್ಸ್ ಕೊಡಲಿಲ್ಲ. ಅಧಿಕಾರಿಗಳು ನಿರ್ಲಕ್ಷ್ಯ ಪೂರ್ತಿ ದೊಡ್ಡದವ್ರದ್ದು.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಸರ್ ಇದಾಗಿರೋದು. 3 ಜನ ಇವತ್ತು ಸಾಯ್ಬೇಕಾಗಿತ್ತು. ಒಬ್ಬರು ಚಿಂತಾಜನಕ ಸ್ಥಿತಿಲಿ ಹಾಸ್ಪಿಟಲ್ ಇದ್ದಾರೆ ಐಸಿಯುಲಿ, ಇನ್ನಿಬ್ರು ಬಚಾವಾಗಿದ್ದಾರೆ. ಹಂಗೂ ಒಬ್ಬನ ಕಾಲೆಲ್ಲ ಏಟಾಗಿದ್ದಾಗಿದೆ. ಅರಣ್ಯ ಅಧಿಕಾರಿಗಳೇ ಇದಕ್ಕೆ ಜವಾಬ್ದಾರ. ಒಣಗಿರೋ ಮರಗಳು ಯಾವ್ಯಾವ ಅದೆಲ್ಲ ಪರೀಕ್ಷಿಸಿ ಅದನ್ನೆಲ್ಲ ತರಿಬೇಕಲ್ಲ ಸರ್. ಮರ ಬಿದ್ದಾಗ ಒಬ್ಬರು ಓಡಾಡಿಲ್ಲ ಇವತ್ತು. ಇದು ಅವರು ಸಾಯಾರಲ್ಲ ಸರ್. ಜನಸಾಮಾನ್ಯ ಎಷ್ಟು ಜನ ಸಾಯಾರ ಹೇಳಿ? ಯಾರು ಸರ್ ಹೊಣೆ ಇದಕ್ಕೆಲ್ಲ? ಸಾರ್ವಜನಿಕರು ಪ್ರಾಣ ತೆಗಿತಾರೆ ಸರ್ ಅಧಿಕಾರಿಗಳು. ಕಾರ್ಪೊರೇಷನ್ ಅವ್ರಿಗೆ ಹೇಳಿದ್ರೆ ಅರಣ್ಯ ಅಧಿಕಾರಿಗಳ ಮೇಲೆ ಹೇಳ್ತಾರೆ, ಅರಣ್ಯ ಅಧಿಕಾರಿಗಳಿಗೆ ಹೇಳಿದ್ರೆ ಕಾರ್ಪೊರೇಷನ್ ಮೇಲೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹೇಳ್ಕೊ ಹೋಗ್ತಾರೆ ಹೊರತು ಯಾರು ಇದಕ್ಕೆ ಯಾರು ಸ್ಪಂದಿಸಲ್ಲ. ಒಂದು ತಿಂಗಳಾಗತ್ತೆ ಸರ್ ಕಂಪ್ಲೇಂಟ್ ಬರ್ಕೊಟ್ಟಿವ್ರು. ಇವರೆಲ್ಲ ಜನಸಾಮಾನ್ಯ ತೆರಿಗೆ ದುಡ್ಡು ತಗೊಂಡು ತಿನ್ಕೊಂಡು ಹೊಟ್ಟೆ ದಪ್ಪ ಮಾಡ್ಕೊಂಡು ಬದುಕ್ತಾರೆ ಅಷ್ಟೇ ಇವರೆಲ್ಲ. ಇವತ್ತು ಅವ್ನಿಗೆ ಐಸಿಯುಲಿ ಇದ್ದಾನೆ, ದುಡ್ಡೇ ಸರ್ ಕಟ್ತಾರೆ ಅವ್ನಿಗೆ. ನಗರ ಪಾಲಿಕೆನೇ ನೇರ ಹೊಣೆ ಸರ್, ನಾ ಹೇಳ್ತಾ ಇದ್ದೀನಿ, ಹೊಣೆ ಸರ್, ನಾ ಹೇಳ್ತಾ ಇದ್ದೀನಿ.
ಡಿಸೆಂಬರ್ 20ಯಿಂದ ಒಂದು ಆಂಬುಲೆನ್ಸ್ ಮೇಲೆ ಮರ ಬೀಳ್ತು. ಅವತ್ತಿಂದ ಕಾರ್ಪೊರೇಷನ್ನು ವಿತ್ ಅರಣ್ಯ ಅಧಿಕಾರಿಗಳಿಗೆ ಸತತವಾಗಿ 15 ಡೇಸ್ ಓಡಾಡಿದ್ದೀನಿ. ಅವ್ರು ಯಾರೂ ರೆಸ್ಪಾನ್ಸ್ ಕೊಡಲಿಲ್ಲ. ಕಾರ್ಪೊರೇಷನ್ಗೆ ಹೋದರೆ ಅಲ್ಲಿಗೆ ಬರ್ತಿದ್ದೀವಿ ಸರ್ ಅಂತೇಳಿ, ಅಲ್ಲಿಗೆ ಹೋಗಿ ಕೇಳಿದ್ರೆ ಮೇಲಧಿಕಾರಿಯಿಂದ ಇನ್ನೂ ನಮಗೆ ರೆಸ್ಪಾನ್ಸ್ ಬಂದಿಲ್ಲ, ನಮ್ಮ ಕೈಲಿ ಕಡಿಯೋಕ್ಕೆ ಅನುಮತಿ ಇಲ್ಲ ಸರ್ ಅಂತೇಳಿ ಸತಾಯಿಸ್ಕೊ ಬಂದರು. ಹೋದ ವಾರನೂ ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡಿದೆ ದೊಡ್ಡ ಅಧಿಕಾರಿಗಳಿಗೆ, ನಮ್ಮ ಕೈಗೆ ಲೆಟ್ರ್ ಬಂದಿಲ್ಲ, ಅದರಿಂದ ನಾವು ಬಂದು ಕಟ್ ಮಾಡೋರ್ಗು ನೀವು ಕಾಯಬೇಕು ಅಂದರು.
ಏನಂತ ಮನವಿ ಮಾಡಿದ್ರೆ ಸರ್?
ಮರ ಬೀಳೋ ಸ್ಥಿತಿಲಿ ಇದೆ ಅಂದರೆ ಫೋಟೋ ತೆಗೆದು ಕಳಿಸಿದೆ ನಾನು ಅದನ್ನ, ಮರ ಫೋಟೋ ತೆಗೆದು ಕಳಿಸಿದೆ, ಸೌಂಡ್ ಬಂತದು. ನೋಡಿ ಸರ್, ಈ ಥರ ಸೌಂಡ್ ಬತ್ತೈತೆ, ದಯವಿಟ್ಟು ಬಂದು ನೀವು ಪರಿಶೀಲನೆ ಮಾಡಿ ಅನುಮತಿ ಕೊಡಲೇಬೇಕು ಅಂದದಕ್ಕೆ ನಮಗೆ ಕೈಗೆ ಲೆಟ್ರು ಬರೋವರೆಗೂ ನಾವೇನು ಆಕ್ಷನ್ ತಗೊಳಕ್ಕಾಗಲ್ಲ, ಇವರೇ ಮುಂದೊಂದು ಇನ್ನೊಬ್ರು ದೊಡ್ಡ ಅಧಿಕಾರಿ ಬಂದು ನೋಡ್ತಾರೆ, ವೆಯ್ಟ್ ಮಾಡಿ ಅಂದರು.
ಅಂದ್ರೆ ಮರ ಬೀಳುವಂತ ಮುನ್ಸೂಚನೆ ತಮಗೆ ಗೊತ್ತಿತ್ತು?
ಕೊಟ್ಟಿದ್ದೀವಿ, ಗೊತ್ತಿತ್ತು ನಮಗೆ. ಸೌಂಡ್ ಬಂತು, ಈಗ 3 ಡೇಸ್ ಬ್ಯಾಕನ್ನು ಸೌಂಡ್ ಬಂತದು. ಆಗ್ಲೂ ನಾವು ಅವ್ರು ಫೋನ್ ಮಾಡಿ ಹೇಳಿದ್ರು ಅವರು ರೆಸ್ಪಾನ್ಸ್ ಕೊಡಲಿಲ್ಲ. ಅವರು
ಅಧಿಕಾರಿಗಳ ನಿರ್ಲಕ್ಷ್ಯ.
ಹೌದು ಸರ್, ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಆಗಿರೋದು ಇದು
ನಿರ್ಲಕ್ಷ್ಯ ಅದು. ಹೌದು, ಅಧಿಕಾರಿಗಳು ನಿರ್ಲಕ್ಷ್ಯ ಪೂರ್ತಿ ದೊಡ್ಡದವ್ರದ್ದು.
ಆಟೋ ಮೇಲೆ ಬಿದ್ದಿದೆ ಓಕೆ, ಯಾರಾದ್ರೂ ಸರ್. ಅದೇ 3 ಜನ ಸಾಯ್ಬೇಕಾಯ್ತು ಸರ್ ಇವತ್ತು.
3 ಜನ ಸಾಯ್ಬೇಕಿತ್ತು, ದೇವರು ಕಾಪಾಡಿದ್ದಾರೆ.
ಆದ್ರೆ ಒಬ್ರು ಈಗ ಐಸಿಯುಲಿ ಇದಾರೆ ಸರ್, ತಲೆಗೆ ಏಟಾಗಿ, ಮಾದೇವಣ್ಣನವರು.
ಪಾಪ ಒಬ್ರು ICU ಇದ್ದಾರೆ, ಬಡವರು ಅವರು ಮಾದೇವಣ್ಣ ಅಂತ. ಅವರು ತರಕಾರಿ ಮನೆಗೆ ಗಾಡಿ ಬಂದು ನಿಲ್ಲಿಸ್ಬೇಕಿತ್ತು, ಆಮೇಲೆ ಟೈಮ್ ಆಗಲಿ ಅಂತೇಳಿ ವೆಯ್ಟ್ ಮಾಡಿದ್ರು, ಅಷ್ಟರೊಳಗೆ ಮರ ಬಿದ್ದೈತೆ.
ಆ ಬಾಳೆಹಣ್ಣು ವ್ಯಾಪಾರಿಗೂ ಏಟಾಗಿದೆ. ಈಗ 3 ಜನ ಸಾಯ್ಬೇಕಾಗಿತ್ತು ಸರ್ ಇವತ್ತು.
3 ಜನ ಸಾಯ್ಬೇಕಿತ್ತು, ಏನೋ ದೇವ್ರು ಕಾಪಾಡೈತೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ.
ಆ ತರಕಾರಿ ಮಾರೋರು ಮರ ಸೌಂಡ್ ಬಂದ ತಕ್ಷಣ ಆಟೋ ಒಳಗೆ ಕೂತಿದ್ದು 3 ಜನಕ್ಕೂ ಇನ್ಫಾರ್ಮ್ ಮಾಡಿದ್ರು, ಓಡಿ ಓಡಿ ಮರ ಬೀಳ್ತದೆ ಅಂತ. ಓಡ್ ಬಂದದಕ್ಕೆ ಇಬ್ಬರು ಬಚಾವ್, ಒಬ್ರಿಗೆ ತಲೆ ಮೇಲೆ ಬಿದ್ದು ಈಗ ಅವರು ಅಡ್ಮಿಟ್ ಆಗೋರು ಐಸಿಯುಲಿ ಇದ್ದಾರೆ ಈಗ ಮಾದೇವಣ್ಣನವರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಸರ್ ಇದಾಗಿರೋದು. 3 ಜನ ಇವತ್ತು ಸಾಯ್ಬೇಕಾಗಿತ್ತು. ಒಬ್ಬರು ಚಿಂತಾಜನಕ ಸ್ಥಿತಿಲಿ ಹಾಸ್ಪಿಟಲ್ ಇದ್ದಾರೆ ಐಸಿಯುಲಿ, ಇನ್ನಿಬ್ರು ಬಚಾವಾಗಿದ್ದಾರೆ. ಹಂಗೂ ಒಬ್ಬನ ಕಾಲೆಲ್ಲ ಏಟಾಗಿ ಇದಾಗಿದೆ ನೋಡಿ. ಇವರೇ ಮಂಜು ಅಂತ ಅವ್ರಿಗೆ ಕಾಲೆಲ್ಲ ಏಟಾಗಿ ಇದಾಗಿದೆ ಅವ್ರಿಗೆ.
ಎರಡು ಆಟೋನು ಹೋಗಿದೆ.
ಹ್ಞೂ, ಆಟೋ 2 ಆಟೋನು ನೋಡಿ ಸರ್, ಜಖಮಾಗಿ ಪೂರ್ತಿ ಹೋಗಿದೆ ಎಲ್ಲ.
ಎಲ್ಲ ಅಧಿಕಾರಿಗಳ ಜವಾಬ್ದಾರಿ.
ಹೌದು ಸರ್, ಅದಕ್ಕೆ ಅರಣ್ಯ ಅಧಿಕಾರಿಗಳೇ ಇದಕ್ಕೆ ಜವಾಬ್ದಾರ. ಒಣಗಿರೋ ಮರಗಳು ಯಾವ್ಯಾವ ಅದೆಲ್ಲ ಪರೀಕ್ಷಿಸಿ ಅದನ್ನೆಲ್ಲ ತರಿಬೇಕಲ್ಲ ಸರ್. ಈಗ ನೋಡಿ ಸರ್, ಇಲ್ಲಿ ಎಷ್ಟು ಗಾಡಿಗಳು ಓಡಾಡವು, ಮರ ಬಿದ್ದಾಗ ಒಬ್ಬರು ಓಡಾಡಿಲ್ಲ ಇವತ್ತು. ಇದು ಅವರು ಸಾಯಾರಲ್ಲ ಸರ್, ಜನಸಾಮಾನ್ಯ ಎಷ್ಟು ಜನ ಸಾಯಾರ ಹೇಳಿ? ಯಾರು ಸರ್ ಹೊಣೆ ಇದಕ್ಕೆಲ್ಲ? ಒಂದು ತಿಂಗಳಿಂದನೇ ಕಂಪ್ಲೇಂಟ್ ಬರ್ಕೊಟ್ಟಿದ್ದಾರೆ ಸರ್, ಒಂದು ತಿಂಗಳಿಂದನೇ. ಅಗಸ್ತ್ಯ ಹಾಸ್ಪಿಟ್ಲು ಆಂಬುಲೆನ್ಸ್ ಮೇಲೆ ಬಿದ್ದಿದೆ ಮರ. ಮತ್ತೆ ಇಲ್ಲೊಬ್ರು ಪಾದಚಾರಿಗಳು ತಿರುಗಾಡ್ತಿರೋ ಕಾಲಿಗೆ ಬಿದ್ದು ಅವ್ರ ಪಾಪ ರಾಡ್ ಹಾಕ್ಸ್ಕೊಂಡಿದ್ದಾರೆ. ಇವತ್ತು 3 ಜನ ಸಾಯ್ಬೇಕಾಗಿದ್ರಲ್ಲಿ ಇಬ್ಬರು ಬಚಾವಾಗಿ ಒಬ್ಬರು ಐಸಿಯುಲಿದ್ದಾರೆ ಸರ್. ಈಗ ತಲೆಗೆ ಬಿದ್ದು ಮರ, 3 ಜನ ಈಗ ಹಾಸ್ಪಿಟ್ಲ್, ಒಬ್ಬರು ಹಾಸ್ಪಿಟ್ಲ್ ಇದ್ದಾರೆ, ಇನ್ನಿಬ್ಬರು ಬಚಾವ್, ಒಬ್ರು ಕಾಲೇಟಾಗಿದೆ.
ಈ ಮುಖಾಂತರ ಏನ್ ಹೇಳ್ತೀರಾ ಸರ್?
ಏನು ಹೇಳೋಣ ಸರ್, ಫಸ್ಟು ಅಧಿಕಾರಿಗಳು ನಾವು ಹೇಳೋದು ಇಷ್ಟೇ ಸರ್, ಮರಗಳು ಎಲ್ಲೆಲ್ಲಿ ಮೈಸೂರು ಭಾಗದಲ್ಲಿ ಒಣಗಿರೋ ಮರಗಳು, ಹಳೆ ಮರಗಳು, ಅದನ್ನು ಗುರುತಿಸಿ ಅದನ್ನು ತೆರವುಗೊಳಿಸ್ಬೇಕು ಸರ್. ನಾವು ಮರಗಳು ಇರಬೇಕು ಬೇಡ ಅಂತ ಹೇಳಲ್ಲ. ಈಗ ತೊಂದರೆ ಎಲ್ಲಿಗ ಬಿದ್ದು ಒಣಗಿರೋ ಮರಗಳು ಸರ್, ಈಗ ಈ ಥರ ಮೇನ್ ರೋಡಲ್ಲಿ ಇರ್ತವೆ ನೋಡಿ ಅಂತ ನೋಡ್ಬಿಟ್ಟು ಆ ಭಾಗ ತೆರಿಬೇಕು ಸರ್ ಅದನ್ನ. ಇಲ್ಲೇ ನೋಡಿ ಸರ್, ಸತ್ತೋಯ್ತಾರೆ ಸರ್ ಜನಗಳೆಲ್ಲ. ಇವತ್ತೇನಾದ್ರು ರೋಡಲ್ಲಿ ಬಸ್ ಬತ್ತಾಯ್ತು, ಯಾವಾಗಲೂ ಇಲ್ಲಿ ಬಸ್ ಬಂದಿಲ್ಲ, ಅದ್ರ ಮೇಲೆ ಬಿದ್ದರೆ ಎಷ್ಟು ಜನ ಸಾಯರು ಸರ್? ಸಾರ್ವಜನಿಕರು ಪ್ರಾಣ ತೆಗಿತಾರೆ ಸರ್ ಅಧಿಕಾರಿಗಳು. ಕಾರ್ಪೊರೇಷನ್ ಅವ್ರಿಗೆ ಹೇಳಿದ್ರೆ ಅರಣ್ಯ ಅಧಿಕಾರಿಗಳ ಮೇಲೆ ಹೇಳ್ತಾರೆ, ಅರಣ್ಯ ಅಧಿಕಾರಿಗಳಿಗೆ ಹೇಳಿದ್ರೆ ಕಾರ್ಪೊರೇಷನ್ ಮೇಲೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹೇಳ್ಕೊ ಹೋಗ್ತಾರೆ ಹೊರತು ಯಾರು ಇದಕ್ಕೆ ಯಾರು ಸ್ಪಂದಿಸಲ್ಲ. ಒಂದು ತಿಂಗಳಾಗತ್ತೆ ಸರ್ ಕಂಪ್ಲೇಂಟ್ ಬರ್ಕೊಟ್ಟಿವ್ರು, ಒಂದು ತಿಂಗಳೇನಾಗಿದೆ, ಒಂದು ತಿಂಗಳ ಮೇಲೆ ಬಂದು ಪರಿಶೀಲನೆ ಮಾಡಿ ಇದನ್ನ ತೆರವುಗೊಳಿಸುವಂತ ಕಾರ್ಯ ಮಾಡ್ಬೇಕಾ ಮಾಡಬಾರ್ದು ಸರ್?
ಹೌದು,
ಹಾಂ, ಇವರೆಲ್ಲ ಜನ ಸಾಮಾನ್ಯ ತೆರಿಗೆ ದುಡ್ಡು ತಗೊಂಡು ತಿನ್ಕೊಂಡು ಹೊಟ್ಟೆ ದಪ್ಪ ಮಾಡ್ಕೊಂಡು ಬದುಕ್ತಾರೆ ಅಷ್ಟೇ. ಇವರೆಲ್ಲ ಯಾರು ಏನು ಮಾಡಲ್ಲ. ಇವತ್ತು ಅವ್ನಿಗೆ ಐಸಿಯುಲ್ ಇದ್ದಾನೆ, ದುಡ್ಡೇ ಸರ್ ಕಟ್ತಾರೆ ಅವ್ನಿಗೆ. ನಗರ ಪಾಲಿಕೆನೇ ನೇರ ಹೊಣೆ ಸರ್, ನಾನು ಹೇಳ್ತಾ ಇದ್ದೀನಿ. ಈಗ ಅವ್ನಿಗೆ ತಲೆಗೆ ಏಟ್ ಬಿದ್ದು ಬ್ಲಡ್ ಇದಾಗಿ ಅವನ್ನ ಐಸಿಯುಗೆ ಹಾಕೋರು ಯಾರು ಸರ್ ಕಟ್ತಾರೆ ಹಣ? ಅವ್ನು ತರಕಾರಿ ವ್ಯಾಪಾರಿ ಮಾಡೋನು ಸರ್ ಅವನು, ಯಾರು ಸರ್ ಕಟ್ತಾರೆ ಅವ್ನಿಗೆ? ನಾವು ಕೊಡ್ತೀವಿ, ಯಾರು ಕೊಡ್ತಾರೆ ಸರ್? ಈಗ ಅಲ್ಲಿ ಆಪರೇಷನ್ ಮಾಡ್ಬೇಕು ಆಳು ಮುಳು ಅಂತ ಹೇಳಿದ್ರೆ ಏನು ಮಾಡ್ತೀರಿ ಈಗ? ಏನು ಪ್ರೈವೇಟ್ ಹಾಸ್ಪಿಟ್ಲಿ ಸುಮ್ಮನೆ ಫ್ರೀಯಾಗಿ ಕೊಟ್ಬಿಡ್ತಾರಾ? ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಈಗ ಅವ್ನು ಯಾರು ಇದು ಮಾಡ್ತಾರೆ? ಅವರೆಲ್ಲ ಹೊಟ್ಟೆ ಪಾಡ್ಗೋಸ್ಕರ ದಿನಗೋಲೆ ಮಾಡ್ಕೊ ಬದುಕೋ ಜನಗಳು, ಅಂಥವ್ರಿಗೆಲ್ಲ ಈ ತೊಂದರೆ ಕೊಡ್ತಾ ಇರೋದು ಇವರು.
ಪೂರ್ತಿ ಚಿಕಿತ್ಸಾ ವೆಚ್ಚನ ಪಾಲಿಕೆನೇ ಭರಿಸ್ಬೇಕು ಅಂತ. ಪೂರ್ತಿ ಚಿಕಿತ್ಸಾ ವೆಚ್ಚನ ಅರಣ್ಯ ಇಲಾಖೆ ಪಾಲಿಕೆಯವರು ಭರಿಸಬೇಕು.
ಖಂಡಿತವಾಗ್ಲೂ ಬರ್ಸ್ಕೊಡ್ಬೇಕು ಸರ್.
ಅರಣ್ಯ ಇಲಾಖೆಯವ್ರು ಕೊಡ್ಬೇಕು.
ಅರಣ್ಯ ಇಲಾಖೆಯವರಾಗಲಿ ಕಾರ್ಪೊರೇಷನ್ ಯಾರು ಒಬ್ಬರು ಅವ್ರಿಗೆ ಬರ್ಸ್ಕೊಡ್ಬೇಕು. ಮಾದೇವಣ್ಣ ಅಂತ ಅವ್ರು ಸರ್ಕಾರಿ ವ್ಯಾಪಾರಿ. ದಯವಿಟ್ಟು ಸರ್ ನಾನು ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ನಿಮ್ಮ ಈ ಮೀಡಿಯಾ ಮೂಲಕ ಹೇಳಿ ಅವ್ರಿಗೆ, ಯಾರು ಇದಕ್ಕೆ ಹೊಣೆಗಾರರು, ಯಾರು ಅಧಿಕಾರಿಗಳಿದ್ದಾರೆ, ಎಲ್ಲೆಲ್ಲಿ ಒಣಗಿರೋ ಮರ ಇದಾವೆ ನಮ್ಮ ಮೈಸೂರಲ್ಲಿ ಭಾಗದಲ್ಲಿ ಮತ್ತು ವಿಶ್ವವಿದ್ಯಾಲಯದಲ್ಲಿ ಈಗ ರೋಡಲ್ಲೂ ತುಂಬ ಇವೆ ಸರ್, ಆ ಕಡೆ ಒಳಗಡೆ ಎಲ್ಲ ಅದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತ ಕೇಳ್ಕೊತೀನಿ ಸರ್.
ನನಗೆ ಎದುರುಗಡೆ ಯಾರೋ ಒಬ್ಬರು ಮರ ಬೀಳ್ತದೆ ಅಂತ ಹೇಳಿದಾಗ ನಾನು ಓಡಿದೆ ಸರ್. ನಾನು ಓಡಿಲ್ಲ ಅಂದಿದ್ರೆ ನನ್ನ ಮೇಲೆ ಬೀಳ್ತಾಯಿತ್ತು ಸರ್.
ಆಟೋದಲ್ಲಿ ಒಳಗಡೆ ಕೂತಿದ್ರ ಸರ್ ಆಗ?
ಹಾಂ, ಒಳಗಡೆ ಕೂತಿದ್ದೆ ನಾನು.
ಹಾ ಹಾ
ಎದುರುಗಡೆ ರೋಡಲ್ಲಿ ಹೋಗೋರು ಮರ ಬೀಳ್ತಾದೆ ಮರ ಬೀಳ್ತಾದೆ ಅಂತ ಕೂಕೊಂಡ್ಮೇಲೆ ನಾನು ಅಲ್ಲಿಂದ ಜಾಗ ಓಡಿದೆ ಸರ್ ಪಕ್ಕಕ್ಕೆ. ಹಂಗೆ ಪ್ಯಾಸೆಂಜರ್ ಸ್ಟ್ಯಾಂಡು ಸರ್, ಇದು ಸ್ಟ್ಯಾಂಡು ಇದು.
ಆಟೋದಲ್ಲಿ ಯಾರು ಪ್ಯಾಸೆಂಜರ್ ಇರಲಿಲ್ಲ? ಸ್ಟ್ಯಾಂಡ್, ಓಕೆ. ಪ್ರತಿನಿತ್ಯ ಇಲ್ಲೇ ನಿಂತ್ಕೊತಾ ಇದ್ರಿ, ಹೋಗ್ತಾ ಇದ್ರಿ.
ಹಾಂ, ಪ್ರತಿನಿತ್ಯ ಇಲ್ಲೇ ನಿಂತ್ಕೊತಾ ಇದೆ ಸರ್.
ಇದು ಮುಂಚೆ ಯಾರು ಗಮನಕ್ಕೆ ತಂದಿರ ಸರ್ ನೀವು?
ಅದೇ ನಾ ಬಿಲ್ಡಿಂಗ್ ಓನರು ಅರಣ್ಯ ಇಲಾಖೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಡಿಸೆಂಬರ್ ತಿಂಗಳಲ್ಲೇ ಕೊಟ್ಟಿದ್ದಾರೆ. ಅವರು ಕೆಳಗಡೆ ಅಧಿಕಾರಿಯಿಂದ ಮೇಲ್ಗಡೆ ಅಧಿಕಾರಿಗೆ ಅಂತೇಳಿ ಹೇಳಿ ಕೊನೆಗೆ ಲಾಸ್ಟ್ಗೆ ಇವತ್ತು ಈ ಪರಿಸ್ಥಿತಿ ತಂದಿದ್ದಾರೆ ಸರ್.
ಈಗ ನೀವು ಆಟೋ ಕಳ್ಕೊಂಡಿದ್ದೀರಿ, ಸೊ ನೀವು ಜೀವನಕ್ಕೆ ಅದೊಂದು ಆಧಾರ ಆಗಿತ್ತು.
ನೋಡಿ ಸರ್, ಈಗ 2 ತಿಂಗಳು ಬೇಕು. ಶೋರೂಮ್ಗೆ ಫೋನ್ ಮಾಡಿದೆ, 2 ತಿಂಗಳು ಬೇಕು ಗಾಡಿ ರಿಪೇರಿ ಮಾಡೋಕ್ಕೆ.
ಓಕೆ.
ಈಗ 2 ತಿಂಗಳಿಗೆ ಅದು ಏನು ಅರಣ್ಯ ಇಲಾಖೆಯವರ ನೇರ ಹೊಣೆಗಾರರು ಸರ್.
ಈಗ ಎಷ್ಟು ಒಟ್ಟು ಎರಡು ಆಟೋಗಳು?
ಎರಡು ಜಖಮಾಗಿದೆ ಸರ್, ಎರಡು ಜಖಮಾಗಿದೆ ಸರ್.
ಎರಡು ಹೊಸ ಆಟೋ.
ಎರಡು ಹೊಸ ಆಟೋ ಸರ್, ಎರಡು ಹೊಸ ಆಟೋ ಸರ್.